ನಿಮಗಾಗಿ ಕಾಯಲಿದೆ. ದಯವಿಟ್ಟು ಎಲ್ಲರೂ ಬೇಗ ಬರಬೇಕಾಗಿ ಕೇಳ್ಕೊಳ್ತೀನಿ.
ಅಣ್ಣ, ಮತ್ತೊಮ್ಮೆ ಅನೌನ್ಸ್ ಮಾಡಿ, ಮತ್ತೊಮ್ಮೆ ಅನೌನ್ಸ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. 5:30ರಿಂದ 6 ಗಂಟೆವರೆಗೆ ಸ್ಥಳೀಯ ಗಾಯಕರಿಂದ ಗಾಯನದ ಕಾರ್ಯಕ್ರಮ ಇರುತ್ತದೆ. ನಂತರ 6 ಗಂಟೆಯಿಂದ ಪ್ರಮುಖ ಗಾಯಕರಿಂದ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. 6:30ರಿಂದ 6:45 ಗಂಟೆ ಕೇವಲ 10 ನಿಮಿಷ 15 ನಿಮಿಷ ಸಭಾ ಕಾರ್ಯಕ್ರಮ ಇರುತ್ತೆ. ನಂತರ 8:30ವರೆಗೂ ನಿಮಗೆ ಉತ್ತಮ ಗೀತೆಗಳ 26 ಗೀತೆಗಳನ್ನು ಆಯ್ಕೆ ಮಾಡಲಾಗಿದೆ. ಉತ್ತಮ ಗೀತೆಗಳ ರಸದೌತಣ ನಿಮಗಿದೆ. ಹಾಗೆ ಉತ್ತಮವಾದ ಹಬ್ಬದ ಊಟವನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ಕೋರುತ್ತೇನೆ.
ಅಣ್ಣ, ಇವತ್ತಿನ ಮುಖ್ಯ ಹಾಡುಗಾರರು ಯಾರು?
ಇವತ್ತಿನ ಮುಖ್ಯ ಹಾಡುಗಾರರು AD Srinivas ಅವರು, ಹಾಗೆ ಇಂದ್ರಾಣಿ ಅನಂತರಾಮ್ ಅವರು, ಶುಭಾ ಪಲ್ಲವಿ ಅವರು.
ಇಂದ್ರಾಣಿ ಮೇಡಮ್, ಶುಭ ಪಲ್ಲವಿ.
ಇದರಲ್ಲಿ ನಮ್ಮ ಬಡಾವಣೆಯ ನಿವಾಸಿಯಾದ AD Srinivas ಅವರು ಮೊನ್ನೆ ಏನು ಒಂದು ಕಾರ್ಯಕ್ರಮ ನಡೆಸಿಕೊಟ್ರು, ಅದರಿಂದ ನಾವು ಉತ್ತೇಜಿತವಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
ಅಣ್ಣ, ತಾವು ಕೂಡ ಅಧ್ಯಕ್ಷರಾಗಿದ್ದೀರಿ ಈ ಒಂದು ಸಂಘದ, ಮೂಲ ನಿವಾಸಿ ಸಂಘದ ಅಧ್ಯಕ್ಷರಾಗಿದ್ದೀರಿ ತಾವು ಕೂಡ.
ಹಾಗೂ ನಮ್ಮ ಸಂಘ ಸುಮಾರು 20-25 ವರ್ಷಗಳಿಂದ ಕಾರ್ಯ ನಡೆಸ್ಕೊಂಡು ಬಂದಿದೆ. ಈಗ ಒಂದು 15-20 ವರ್ಷದಿಂದ ಚಟುವಟಿಕೆಗಳನ್ನ ನಾವು ಪ್ರಾರಂಭ ಮಾಡಿದ್ವಿ. ಹಲವಾರು ಕಾರ್ಯಕ್ರಮಗಳಲ್ಲಿ ನಾವು ತೊಡಗಿಸ್ಕೊಂಡಿದ್ವಿ. ಇವಾಗ ನಾವು ನೀವೇನು ಈ ಉದ್ಯಾನವನ ನೋಡ್ತೀರಾ, ಇದರಲ್ಲಿ ಬಹುತೇಕ ಗಿಡ ಮರಗಳನ್ನ ನಾವೇ ನಟ್ಟು ನೀರಾಕಿ ಬೆಳೆಸಿದ್ವಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಹಾಗೆ ಈ ಯೋಗ ಮಂಟಪ ಮತ್ತು ಇನ್ನೊಂದು ಯೋಗ ಮಂಟಪ ಇವುಗಳನ್ನೆಲ್ಲ ನಮ್ಮ ಸಂಘದ ಕಾರ್ಯ ಶ್ರಮದಿಂದ ಸಾರ್ವಜನಿಕ ವ್ಯಕ್ತಿಗಳನ್ನ, ನಾಯಕರನ್ನ ಹಿಡಿದು ಕೆಲವು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ನಾವು ಪ್ರಮುಖವಾಗಿ ಕನ್ನಡ ರಾಜ್ಯೋತ್ಸವವನ್ನ ಮತ್ತೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದು, ಮೊನ್ನೆ ಕುವೆಂಪು ಜಯಂತಿಯನ್ನು ಕೂಡ ಯಶಸ್ವಿಯಾಗಿ ಆಚರಿಸಿದ್ವಿ. ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಿಂದ ಬಂದಿದ್ರಿಂದ ನಾವು ಉತ್ತೇಜಿತರಾಗಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಮಗೆಲ್ಲರಿಗೂ ಸುಸ್ವಾಗತ ಬಯಸ್ತೇನೆ. ಹಾಗೂ ಈ ಸಮಾರಂಭ ನಡಿಬೇಕಾದ್ರೆ ಹಲವಾರು ವ್ಯಕ್ತಿಗಳು ನಮಗೆ ಸಹಾಯ ಮಾಡಿದ್ದಾರೆ. ಈಗ ಧ್ವನಿವರ್ಧಕದವರು ಇರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಇರ್ಬೋದು, ಪತ್ರಿಕಾ ಮಾಧ್ಯಮದಿರ್ಬೋದು, ಹಾಡುಗಾರರು, ಮತ್ತೆ ಹಿಂದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಸಭೆ ಈಗ ಲೋಕಲ್ ಗಾಯಕರಿಂದ ಹಾಡುಗಾರಿಕೆ ಪ್ರಾರಂಭವಾಗುತ್ತೆ.
ಹಾಗೇನೆ ಮುಖ್ಯವಾಗಿ
ಎಲ್ಲರಿಗೂ ಧನ್ಯವಾದಗಳು.
ಹಾಗೆ ಅಣ್ಣ, ಇವತ್ತು ಮುಖ್ಯವಾಗಿ ಸುಗಮ ಸಂಗೀತ ನಿಮ್ ಜೊತೆ ಸೇರ್ಕೊಂಡಿದೆ. ನಿಮ್ಮ ಒಂದು ಸಂಘದ ಜೊತೆಗೆ ಸುಗಮ ಸಂಗೀತ ಮತ್ತೆ ಐಶ್ವರ್ಯ ಫೌಂಡೇಶನ್ ಕೂಡ, ಗೋಪಾಲ ಸ್ವಾಮಿ ಅವರು ಕೂಡ ಸೇರ್ಕೊಂಡಿದ್ದಾರೆ. ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರ ತಾವು.
ಹಾಗೆ ನಮ್ಗೆ ಇನ್ನೊಂದು ವಿಷಯ ಅಂದ್ರೆ, ನಮ್ಮ ನಾಗರಾಜ್ ಬೈರಿಯವರು ಕೂಡ ನಮ್ಮ ಬಡಾವಣೆಯ ನಿವಾಸಿ. ಹಲವಾರು ವರ್ಷಗಳಿಂದ ನಮಗಿನ್ನ ಮುಖ್ಯ ಬಹಳ ಹಿಂದಿನಿಂದ ಇಲ್ಲೇ ವಾಸವಾಗಿದ್ದಾರೆ. ಪಾರ್ಕ್ ಪಕ್ಕದಲ್ಲೇ ಅವ್ರ ಮನೆ ಇದೆ. ಅವರು ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ರಾಜ್ಯ ಘಟಕದ ಅಧ್ಯಕ್ಷರಾದಾಗ ಕಲಾಭವನದಲ್ಲಿ ಏನೋ ಒಂದು 5-6 ತಿಂಗಳಿಂದ ಒಂದು ಕಾರ್ಯಕ್ರಮ ನಡೀತು, ಬಹಳ ವಿಜೃಂಭಣೆಯಿಂದ ನಡೀತು. ಕರ್ನಾಟಕ ರಾಜ್ಯದ ಉತ್ತಮ ಗಾಯಕರು ಮತ್ತೆ ಒಂದು ಸುಗಮ ಸಂಗೀತದ ದಿಗ್ಗಜರುಗಳೆಲ್ಲ ಬಂದಿದ್ರು. 3 ದಿನಗಳ ಕಾಲ ಉತ್ತಮವಾದ ಕಾರ್ಯಕ್ರಮ ಅಲ್ಲಿ ನಡೀತು. ಹಾಗಾಗಿ ನಾಗರಾಜ್ ಬೈರಿ ಅವರು, ಶ್ರೀನಿವಾಸ್ ಅವರು ಮತ್ತು ನಮ್ಮ ಬಡಾವಣೆಯ ಇತರ ಹಲವಾರುಗಳ ಜನಗಳ ಸಹಯೋಗದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.
Thank you.
ಮೂರ್ತಿ, ನೀವು ಹೇಳ್ತೀರಾ, ಅವ್ರು ಹೇಳ್ತಾರಾ ಈಗ?